ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಬಹಳಷ್ಟು ವಿದ್ಯಾರ್ಥಿಗಳು second P U C second exams ಬಗ್ಗೆ, ಹಾಗೆ K C E T rank ಬಗ್ಗೆ, ಮತ್ತೆ ಸೆಕೆಂಡ್ ಎಕ್ಸಾಮ್ ಅಲ್ಲಿ ಮಾರ್ಕ್ಸ್ ಕಮ್ಮಿ ಆದರೆ ಅಥವಾ ಮಾರ್ಕ್ಸ್ ಜಾಸ್ತಿ ಆದರೆ, ಸಪೋಸ್ ನಾವೀಗ ಫಸ್ಟ್ ಎಕ್ಸಾಮ್ ಅಲ್ಲಿ ಫೇಲ್ ಆಗಿದ್ದೀವಿ, ಸೆಕೆಂಡ್ ಎಕ್ಸಾಮ್ ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳನ್ನ ತಗೋಬೇಕು, ಹೀಗೆ ಬಹಳಷ್ಟು ಡೌಟ್ಗಳನ್ನ ಕೇಳ್ತಾ ಇದ್ದೀರಾ. ಆ ಡೌಟ್ಸ್ಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಸೊಲ್ಯೂಷನ್ ಸಿಗ್ತಾ ಇದೆ ಅಂತ. Second P U C first exam ಆಗಿದೆ. ಈ ವರ್ಷ ಸೆಕೆಂಡ್ ಪಿ ಯು ಸಿಗೆ ಮೂರು ಎಕ್ಸಾಮ್ಸ್ ಮಾಡ್ತಾ ಇದೆ. ಸೇಮ್ ವೇ ಎಸ್ ಎಲ್ ಸಿಗೂ ಮೂರು ಎಕ್ಸಾಮ್ ಮಾಡ್ತಾ ಇದೆ. Second P U C first exam already ಆಗಿದೆ, ರಿಸಲ್ಟ್ ಬಂದಿದೆ. ಒಂದು ವೇಳೆ ನಿಮಗೆ ಆ ಮಾರ್ಕ್ಸ್ ಕೆಲವು ಸಬ್ಜೆಕ್ಟ್ಗಳಲ್ಲಿ ಮಾರ್ಕ್ಸ್ ಜಾಸ್ತಿ ಬಂದಿಲ್ಲ, ಇನ್ನೂ ಮಾರ್ಕ್ಸ್ ಜಾಸ್ತಿ ಬೇಕಾಗಿತ್ತು, ಆಗ you can take improvement, ಅಂದರೆ ಸೆಕೆಂಡ್ ಎಕ್ಸಾಮ್ ತಗೋಬಹುದು ನೀವು. ಬಟ್ ಕೆಲವು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೇನು ಅಂದ್ರೆ, ಸೆಕೆಂಡ್ ಎಕ್ಸಾಮ್ ತಗೊಂಡ್ರೆ K C E T counselling ನಮಗೆ ಎಫೆಕ್ಟ್ ಆಗಲ್ವಾ ಅಂತ. Usually K C E T allotment counselling ಹೇಗಿರುತ್ತೆ ಅಂದ್ರೆ, first first round, second round, casual round means third round ಅಂತ ಇರುತ್ತೆ. ಯಾರಿಗೆ ರ್ಯಾಂಕು ಚೆನ್ನಾಗಿ ಸಿಕ್ಕಿರುತ್ತೋ ಅವ್ರಿಗೆ ಫಸ್ಟ್ ರೌಂಡ್ನಲ್ಲಿ ಟಾಪ್ ಮೋಸ್ಟ್ ಕಾಲೇಜುಗಳನ್ನ ಸೆಲೆಕ್ಟ್ ಮಾಡ್ಕೊಂತಾರೆ, ಸೆಕೆಂಡ್ ರೌಂಡ್ನಲ್ಲಿ ರಿಮೈನಿಂಗ್ ಕಾಲೇಜುಗಳನ್ನ ಸೆಲೆಕ್ಟ್ ಮಾಡ್ಕೊಂತಾರೆ, ಥರ್ಡ್ ರೌಂಡಲ್ಲಿ ಮಾಪ್ ಅಪ್ ರೌಂಡ್, ಎಲ್ಲ ಕಾಲೇಜುಗಳಲ್ಲಿ ಒಳ್ಳೊಳ್ಳೆ ಕಾಲೇಜುಗಳು ಫಿಲ್ ಆದ್ಮೇಲೆ ಥರ್ಡ್ ರೌಂಡ್ ಅಲ್ಲಿ ಸೀಟ್ ಲಭ್ಯ ಇದ್ರೆ ಆ ಕಾಲೇಜುಗಳಿಗೆ ಅಲಾಟ್ಮೆಂಟ್ ಆಗುತ್ತೆ, ಹೌದಾ? ಬಟ್ ಈಗ ಸೆಕೆಂಡ್ ಎಕ್ಸಾಮ್ ಬರೀತಿರೋ ವಿದ್ಯಾರ್ಥಿಗಳು ಕೇಳ್ತಿರೋ ಡೌಟ್ ಏನು ಅಂದ್ರೆ, ಸರ್ ನಾವು ಸೆಕೆಂಡ್ ಎಕ್ಸಾಮ್ ಬರಿತೀವಿ, ರಿಸಲ್ಟ್ ಬರೋದು ಡಿಲೇ ಆಗುತ್ತೆ, ಮೇ ಆರ್ ಜೂನ್ ಆಗುತ್ತೆ ಅಲ್ವಾ, ಅಲ್ಲಿವರೆಗೂ ಕೌನ್ಸಿಲಿಂಗ್ ನಡೆಯುತ್ತೋ ನಡೆಯಲ್ವೋ? ಅಕಸ್ಮಾತ್ ನಡೆದ್ರೆ ಫಸ್ಟ್ ರೌಂಡ್ ನಲ್ಲಿ ಈಗ ಯಾರು ಎಕ್ಸಾಮ್ ಒನ್ ಬರೆದು ರ್ಯಾಂಕಿಂಗ್ ಕೊಟ್ಟಿರ್ತಾರೋ ಅವ್ರಿಗೆ ಸೆಲೆಕ್ಟ್ ಆಗುತ್ತಲ್ವಾ, ನಮ್ಗೆ ಸೆಲೆಕ್ಟ್ ಆಗೋದಿಲ್ವಲ್ಲ, ನಾವು ಸೆಲೆಕ್ಟ್ ಆಗೋದಿಲ್ವಲ್ಲ, ನಮ್ಗೆ ಡಿಲೇ ಆಗುತ್ತಲ್ಲ, ನಮ್ಗೆ ಥರ್ಡ್ ರೌಂಡ್ ಇಂದನೋ ಇಲ್ಲ ಸೆಕೆಂಡ್ ರೌಂಡ್ ಇಂದ ಕೊಟ್ರೆ ನಮ್ಗೆ ಟಾಪ್ ಮೋಸ್ಟ್ ಕಾಲೇಜುಗಳು ಸಿಗಲ್ವಲ್ಲ ಅಂತ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ಅದಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಒಂದು ಸ್ಪಷ್ಟೀಕರಣ ಕೊಟ್ಟಿದೆ. ಏನು ಅಂದ್ರೆ, ಸೆಕೆಂಡ್ ಎಕ್ಸಾಮ್ ಆಗಿ ರಿಸಲ್ಟ್ ಬರೋವರೆಗೂ ಕೆ ಸಿ ಟಿಗೆ ಕೌನ್ಸಿಲಿಂಗ್ ನಡೆಯೋ ಚಾನ್ಸ್ ತುಂಬಾ ಕಡಿಮೆ. ಯಾಕೆಂದ್ರೆ ಶಿಕ್ಷಣ ಇಲಾಖೆ ಏನ್ ಹೇಳ್ತಾ ಇದೆ ಅಂದ್ರೆ, ಸೆಕೆಂಡ್ ರೌಂಡ್ ಎಕ್ಸಾಮ್ ಆಗಿ ಇಂಪ್ರೂವ್ಮೆಂಟ್ ನಿಮ್ಮ ಎಕ್ಸಾಮ್ಸ್ ಏನಾದ್ರು ಮಾರ್ಕ್ಸ್ ಜಾಸ್ತಿ ಆಗಿದ್ರೆ ಆ ಮಾರ್ಕ್ಸ್ ನ plus K C T marks ನ ಕನ್ಸಿಡರ್ ಮಾಡಿ ನಾವು ನಿಮಗೆ ರ್ಯಾಂಕ್ ಅನ್ನ ಕೊಟ್ಟು ಫಸ್ಟ್ ರೌಂಡ್ ಇಂದಾನೆ ನಿಮ್ಗೆ ಕೌನ್ಸಿಲಿಂಗ್ ಅಟೆಂಡ್ ಮಾಡಕ್ಕೆ ಪರ್ಮಿಷನ್ ಕೊಡ್ತೀವಿ ಅಂತ. ಅಂದ್ರೆ ಫಸ್ಟ್ ರೌಂಡ್ ಸ್ಟಾರ್ಟ್ ಆಗೋದು ಯಾವಾಗ? ಸೆಕೆಂಡ್ ರೌಂಡ್ ರಿಸಲ್ಟ್ ಬಂದ ಮೇಲೆ. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ಸೆಕೆಂಡ್ ರೌಂಡ್ ಎಕ್ಸಾಮ್ಸ್ ಆದ್ಮೇಲೆ ರಿಸಲ್ಟ್ ಬರುತ್ತೆ, ಆಗ ಕೌನ್ಸಿಲಿಂಗ್ಗೆ ಅಟೆಂಡ್ ಮಾಡ್ಬೋದು. ಹಾಗಾಗಿ ಧೈರ್ಯವಾಗಿ ನೀವು ಸೆಕೆಂಡ್ ಎಕ್ಸಾಮ್ ತಗೊಂಡು ಮಾರ್ಕ್ಸ್ ಬೇಕು, ಇನ್ನು ಜಾಸ್ತಿ ಬೇಕು ಅನ್ನಂಗಿದ್ರೆ ಇಂಪ್ರೂವ್ಮೆಂಟ್ ಎಕ್ಸಾಮ್ ತಗೋಬಹುದು. ಇನ್ನ ಸಪೋಸ್ ಈಗ ಫಸ್ಟ್ ಎಕ್ಸಾಮ್ ಅಲ್ಲಿ ಫೇಲ್ ಆಗ್ಬಿಟ್ಟಿದ್ದೀರಾ, ಅವರು ಎಷ್ಟು ಸಬ್ಜೆಕ್ಟ್ ತಗೋಬೇಕು ಅಂದ್ರೆ ನಿಮ್ಗೆ ಯಾವ ಸಬ್ಜೆಕ್ಟ್ ಫೇಲ್ ಆಗಿದೆಯೋ ಅದನ್ನ ಮಾತ್ರ ತಗೋಬಹುದು, ಅಥವಾ ಕೆಲವು ಸಬ್ಜೆಕ್ಟ್ ಏನಾದ್ರು ಮಾರ್ಕ್ಸ್ ಕಡಿಮೆ ಆಗಿದ್ರೆ ಆ ಎಕ್ಸಾಮ್ಸ್ ಬೇಕಾದ್ರೂ ತಗೋಬಹುದು. You can take either one, two, three, four, five or what six. ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ, ಆ ಸಬ್ಜೆಕ್ಟಿಗೆ ಮಾತ್ರ ಎಕ್ಸಾಮ್ಸ್ ತಗೊಂಡು ಸೆಕೆಂಡ್ ಎಕ್ಸಾಮ್ ಬರಿಬೋದು. ಯೋಚನೆ ಮಾಡಿ ಯಾವ್ದಕ್ಕೆ ಬೇಕೋ ತಗೊಳ್ಳಿ. K C E T fifty percent ಹಾಗೆ ಸೆಕೆಂಡ್ ಪಿ ಯು ಮಾರ್ಕ್ಸ್ನ ಫಿಫ್ಟಿ ಪರ್ಸೆಂಟ್ ತಗೊಂಡು ರ್ಯಾಂಕ್ ಅನೌನ್ಸ್ ಮಾಡ್ತಾರೆ.
ಇನ್ನು.
ಈಗ ಬಿ ರ್ಯಾಂಕಿಂಗ್ ಬೇಕು ಅಂದರೆ P C M fifty percent in board exam, ಹಾಗೆ P C M K C T exams ಅಲ್ಲಿ P C M fifty percent ತಗೊಂಡು ರ್ಯಾಂಕ್ ಅನೌನ್ಸ್ ಮಾಡ್ತಾರೆ. ಹೌದಾ? ಸೊ ಹಾಗಾಗಿ ನೀವು ಸೆಕೆಂಡ್ ಎಕ್ಸಾಮ್ಸ್ ಬರೆಯೋ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ರ್ಯಾಂಕ್ ಡಿಫ್ರೆನ್ಸ್ ಬರಲ್ಲ, ನೀವು ಎಕ್ಸಾಮ್ನ ತಗೋಬಹುದು. ಸೆಕೆಂಡ್ ಎಕ್ಸಾಮ್ ತಗೊಂಡ್ರೆ ಫೇಲ್ ಕ್ಯಾಂಡಿಡೇಟ್ಸ್ ಅಂತ ಬರುತ್ತಾ ಅಥವಾ ಅಟೆಂಪ್ಟ್ ಅಂತ ಬರುತ್ತಾ, ಏನ್ ಬರುತ್ತೆ ಅಂತ ಅಲ್ಲಿ ಏನೂ ಬರಲ್ಲ. ಆಸ್ ಯೂಶುವಲ್ ಆನ್ಯುವಲ್ ಎಕ್ಸಾಮ್ ಅಲ್ಲಿ ಪಾಸ್ ಆಗಿರೋಂತಾನೆ ಬರುತ್ತೆ. ಕ್ಲಿಯರ್? ಓಕೆ. ಏನಾದರೂ ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ಕಡಿಮೆ ಆಗಿದೆ, ನಮ್ಗೆ ಇನ್ನೂ ಮಾರ್ಕ್ಸ್ ಬೇಕು ಅನ್ನೋ ವಿದ್ಯಾರ್ಥಿಗಳು ಮತ್ತೆ ಎಕ್ಸಾಮ್ ನಾವು ಬರಿತೀವಿ, ಬರೆದು ಜಾಸ್ತಿ ಮಾರ್ಕ್ಸ್ಗಳನ್ನ ತಗೋತೀವಿ ಅನ್ನೋಂಗಿದ್ರೆ ಡಿಸೈಡ್ ಮಾಡಿ, ಯೋಚನೆ ಮಾಡಿ ಎಕ್ಸಾಮ್ಸ್ ತಗೋಬಹುದು. ಇನ್ನು ನೀಟ್ ವಿದ್ಯಾರ್ಥಿಗಳಿಗೆ ಈ ಪಿ ಯು ಬೋರ್ಡ್ ಎಕ್ಸಾಮ್ಸ್ ಮಾರ್ಕ್ಸ್ಗಳು ಕನ್ಸಿಡರ್ ಆಗೋದೇ ಇಲ್ಲ, ಕನ್ಸಿಡರ್ ಮಾಡ್ಕೊಳೋದೇ ಇಲ್ಲ, ಎಲಿಜಿಬಲ್ ಇದ್ರೆ ಸಾಕು. I think ನಿಮ್ಮ ಡೌಟ್ಸ್ಗಳಿಗೆ ಈ ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಇನ್ನೂ ಡೌಟ್ಸ್ ಕೊಡಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ಸ್ ಹಾಕಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ರಿಪ್ಲೈ ಕೊಡೋ ಪ್ರಯತ್ನ ಪಡ್ತೀವಿ. ಇದಿಷ್ಟೇ. Take care, bye.